Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದ್ದಾರೆ DCM DK Shivakumar. ರಾಜ್ಯದಲ್ಲಿ ಅನೇಕ ರೀತಿಯ ಬೆಳವಣಿಗೆಗಳಿದ್ದಾವೆ. ಮುಖ್ಯಮಂತ್ರಿ ಬದಲಾವಣೆಯ ವಿಚಾರವೂ ಸೇರಿದಂತೆ ಕ್ಯಾಬಿನೆಟ್ ರಿಶಫಲ್ ಹಾಗೂ ನವೆಂಬರ್ ಕ್ರಾಂತಿ, ಈ ಎಲ್ಲ ವಿಚಾರಗಳಿದ್ದಾಗ ದೆಹಲಿಗೆ ಭೇಟಿ ಕೊಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಅದರ ಮಹತ್ವ ರಾಜಕೀಯ ವಲಯದಲ್ಲಿ ಸಾಕಷ್ಟಿರುತ್ತೆ. ಹೈಕಮಾಂಡ್ ಭೇಟಿಗೆ ತೆರಳಿದ್ದಾರೆ DCM DK Shivakumar. 100 Congress ಕಚೇರಿಗಳ ಭೂಮಿಗೆ ಪೂಜೆಗೆ ತೆರಳಿದ್ದಾರೆ ಅಥವಾ ಆಹ್ವಾನಿಸಲಿಕ್ಕೆ ತೆರಳಿದ್ದಾರೆ. ರಾಹುಲ್ ಗಾಂಧಿಯನ್ನ ಆಹ್ವಾನಿಸಲು ದೆಹಲಿಗೆ ತೆರಳಿದ್ದಾರೆ DCM DK Shivakumar. KPCC ಅಧ್ಯಕ್ಷರು ಕೂಡ ಆಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ನ ಕಚೇರಿಯ ಉದ್ಘಾಟನೆಗೆ ಆಗಮಿಸಬೇಕು ಅಂತ ಹೇಳಿ ಅವರನ್ನು ಮನವಿ ಮಾಡಲಿಕ್ಕೆ ಹೋಗಿದ್ದಾರೆ. ಇನ್ನು ಹೈಕಮಾಂಡ್ ಭೇಟಿಯ ವೇಳೆ ಏನೆಲ್ಲ ಚರ್ಚೆ ಆಗಬಹುದು ಅಂತ ಹೇಳಿ ಕೆಲವಷ್ಟು ವಿಚಾರಗಳನ್ನ ತೆಗೆದುಕೊಂಡ್ರೆ, ಇತ್ತೀಚೆಗೆ ಬೆಳಗಾವಿಯಲ್ಲಿ ನಿಂತುಕೊಂಡು ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದಂಥ ಆ ಮಾತುಗಳ ಬಗ್ಗೆಯೂ ಕೂಡ ಚರ್ಚೆಯಾಗುವ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ಕಾರಣ ಅಂತ ಹೇಳಿದರೆ, DK Shivakumar ಮುಖ್ಯಮಂತ್ರಿ ಹುದ್ದೆಯ ಮೇಲೆ ಕಣ್ಣಿಟ್ಟಿದ್ದಾರೆ, ಶತಾಯಗತಾಯ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನದ ಮಧ್ಯೆ ಅನೇಕ ರೀತಿಯ ಬೆಳವಣಿಗೆಗಳಿಗೆ ಕಾರಣವಾಗ್ತಾ ಇದೆ. ಇಂತಹ ಬೆಳವಣಿಗೆಗಳ ಮಧ್ಯೆ ಬಹಳ ದೊಡ್ಡ ಸಂಚಲನ ಸೃಷ್ಟಿಯಾಗಿದ್ದು ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಂಥ ಹೇಳಿಕೆ. ಮುಂಬರುವ ದಿನಗಳಲ್ಲಿ ಸೈದ್ಧಾಂತಿಕವಾಗಿ ನಮ್ಮ ರಾಯಭಾರಿ ಅಥವಾ ಜವಾಬ್ದಾರಿಯನ್ನು ಹೊರಲಿಕ್ಕೆ ಸತೀಶ್ ಜಾರಕಿಹೊಳಿ ಮುಂದಾಗ್ತಾರೆ ಅಂತ ಹೇಳಿದರು. DK Shivakumar ಕಣ್ಣಿಟ್ಟಿದ್ದಂಥ ಆ ಜಾಗದ ರೀಪ್ಲೇಸ್ಮೆಂಟ್ ಆದರೆ ಅದು ಸತೀಶ್ ಜಾರಕಿಹೊಳಿ ಎನ್ನುವ ಮಾತುಗಳು ಬಂದಾಗ ಸಹಜವಾಗಿ ಗಲಿಬಿಲಿಯಾಗಿರ್ತಾರೆ. ಹೀಗಾಗಿ ಆ ವಿಚಾರವನ್ನು ಹೈಕಮಾಂಡ್ ಜೊತೆ ಚರ್ಚೆ ಮಾಡುವ ಸಾಧ್ಯತೆಗಳಿದ್ದಾವೆ. ಇನ್ನು ಅಧಿಕಾರ ಹಂಚಿಕೆ ಮತ್ತು ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಸಿಎಂ ಪ್ರವಾಸಕ್ಕೂ ಮುನ್ನವೇ ನೋಡಿ, ಮುಖ್ಯಮಂತ್ರಿಗಳು ಕೂಡ ಮುಂದಿನ ತಿಂಗಳು ತೆರಳುತ್ತಾ ಇದ್ದಾರೆ. ಮುಂದಿನ ತಿಂಗಳು ತೆರಳುತ್ತಾ ಇದ್ದಾರೆ ದೆಹಲಿಗೆ. ಸಿಎಂ ತೆರಳುವ ಮುನ್ನವೇ DK Shivakumar ದೆಹಲಿಗೆ ತೆರಳಿದ್ದಾರೆ. ಇದರಲ್ಲೂ ಕಾಂಪಿಟೇಷನ್ನ ಅಂತ ಹೇಳಿದ್ರೆ ಇದು ಪೂರ್ವ ನಿಗದಿತ ಕಾರ್ಯಕ್ರಮಗಳು ಅಂತ ಹೇಳಿ ಮೂಲಗಳು ಹೇಳ್ತಾ ಇದ್ದಾರೆ. ಏಕಾಏಕಿಯಾಗಿ ದಿಢೀರ್ ಸಕಾರಣವಿಲ್ಲದೆ ಭೇಟಿ ಆಗ್ತಾ ಇಲ್ಲ. ಕೆಲವಷ್ಟು ಕಾರಣಗಳು ಪೂರ್ವ ನಿರ್ಧರಿತವಾದ ಕಾರ್ಯಕ್ರಮಗಳು ಅಂತ ಹೇಳಲಾಗ್ತಾ ಇದೆ. ಅದೇನೇ ಇದ್ರೂ ಕೂಡ ಪೂರ್ವ ನಿರ್ಧರಿತವೋ ಅಥವಾ ತತ್ಕ್ಷಣ ಆಗಿರುವಂಥ ಬೆಳವಣಿಗೆಗಳು, ಆದರೆ ಇಲ್ಲಿ ರಾಜಕೀಯ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ ಅನ್ನೋದು ಈಗ.